ಸ್ಟಾರ್ಟ್.
ಓಕೆನಾ? ಎಲ್ರಿಗೂ ನಮಸ್ಕಾರ. ಇವತ್ತು ಒಂಥರ ತುಂಬ ದೊಡ್ಡ ದಿನ ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ, ಇಷ್ಟು ದೊಡ್ಡ ಹೀಲಿಂಗ್ ಪೆಟಲ್ಸ್ ಡಿಸ್ಪ್ಯಾಚ್ ಆಗ್ತಾ ಇರೋದು ನಮ್ಮ ಹೀಲಿಂಗ್ ಪೆಟಲ್ಸ್ ಸ್ಟಾರ್ಟ್ ಆದಮೇಲೆ ಇವತ್ತೇ ಫಸ್ಟು. ಆ್ಯಂಡ್ ಅದಲ್ಲದೆ ಇನ್ನೂ ಒಂದು ಖುಷಿಯ ವಿಚಾರ ಇದೆ. ಅದನ್ನು ನಾನು ಈ ಡಿಸ್ಪ್ಯಾಚ್ ಎಲ್ಲ ಆದಮೇಲೆ ಕೊನೆಯಲ್ಲಿ ಹೇಳ್ತೇನೆ. ಸೊ ಈ 4 ದಿನ ಏನು ಈ ರೆಡಿ ಮಾಡೋದಿತ್ತು ಹೀಲಿಂಗ್ ಪೆಟಲ್ಸು, ಅದೆಲ್ಲವೂ ಸಹ ಮುಗಿದು oil, shampoo, butter, hair packs ಎಲ್ಲವೂ ಸಹ ರೆಡಿಯಾಗಿದೆ. ಈಗಾಗಲೇ ಯಾರೆಲ್ಲ ಆರ್ಡರ್ ಕೊಟ್ಟಿದ್ದೀರಾ ಅವರೆಲ್ಲರಿಗೂ ಇವತ್ತು ಡಿಸ್ಪ್ಯಾಚ್ ಆಗ್ತಾ ಇದೆ. ಸೊ ಯಾರ್ದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ನೋಡೋಣ. ಮೊದಲಿಗೆ ಈ ಸಲ ಬಂದಿದ್ದು 21 hair kit, complete hair kit ಏನು ಆರ್ಡರ್ಸ್ ಬಂದಿತ್ತು. ಸೊ ಯಾರ್ಯಾರ್ದು ಬಂದಿತ್ತು ಅಂತ ನೋಡೋಣ. ಅಶ್ವಿನಿ ಅವರು ನ್ಯೂ ಡೆಲ್ಲಿಗೆ, ಸೊ ಡೆಲ್ಲಿಗೆ ಹೋಗ್ತಾ ಇದೆ complete hair kit. Thank you very much, ma'am. Nanda Raghu ಅವರು ಚಿತ್ರದುರ್ಗಗೆ complete hair kit. Thank you very much, ma'am. Netravati ಅವರು ದಾವಣಗೆರೆಗೆ. Thank you very much. Gayatri ಅವರು ಬ್ಯಾಂಗ್ಳೂರ್ಗೆ. Thank you very much. Shashikala ಅವರು ಯಲ್ಲಾಪುರ. Thank you very much, ma'am. Pratibha ಅವರು ಬೆಳಗಾವಿ. Thank you very much. Shailashree ಅವರು ರಾಯಚೂರು. Thank you very much. Chini, ಇದಿಷ್ಟು ಆ ಕಡೆ ಬಿಟ್ಬಿಡಪ್ಪ. ಕಾವ್ಯ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು. Thank you very much. Ranjita ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು. Thank you very much. SN Patil ಅವರು ವಿಜಾಪುರಿಂದ ಆರ್ಡರ್ ಮಾಡ್ಕೊಂಡಿದ್ರು. Thank you very much. Shanta ಅವರು ಯಾದಗಿರಿಯಿಂದ ಆರ್ಡರ್ ಮಾಡ್ಕೊಂಡಿದ್ರು. Thank you very much. ಸಂಧ್ಯಾ ಅವರು ಬೆಂಗಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು. Thank you very much. Lata ಅವರು ಬೆಂಗಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು. Thank you very much. ಇದು ದೊಡ್ಡ ಪ್ಯಾಕು. ಇದರಲ್ಲಿ ಎರಡು ಕಿಟ್ಟು ಒಟ್ಟಿಗೆ ಆರ್ಡರ್ ಮಾಡ್ಕೊಂಡಿದ್ದಾರೆ. ಸೊ ಈ ಎರಡು ಕಿಟ್ಟು ಮತ್ತೆ ಸಪ್ರೇಟ್ ಸಪ್ರೇಟ್ ಕಿಟ್ಸ್ ಎಲ್ಲ ಸೇರಿ 21 ಕಿಟ್ಸ್ ಇವತ್ತು ಹೋಗ್ತಾ ಇರೋದು. ಜ್ಯೋತಿ ಸುಜೇಶ್ ಅವರು ಕೇರಳದಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much, ma'am. Pushpavathi ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much. Chandana ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much. Veena Bhat ಅವರು ಮಂಗಳೂರಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much. Chini, ಹಾಕ್ಕೊಡು ಮಗ.
ವನಮಾಲಾ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much. Radhashankar ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. ಸೊ ಇದಿಷ್ಟು ಕಂಪ್ಲೀಟ್ ಹೇರ್ ಕಿಟ್ನ ಆರ್ಡರ್ ಮಾಡ್ಕೊಂಡಿರೋದು. ಸೊ ಇನ್ನು ಶ್ಯಾಂಪು, ಆಯಿಲು ಸಪ್ರೇಟಾಗಿ ಯಾರು ಆರ್ಡರ್ ಮಾಡ್ಕೊಂಡಿದ್ದಾರೆ ಅಂತ, ಅಂದರೆ ಕಿಟ್ನ ಬಿಟ್ಟು, ಅನಿತಾ KJ ಅವರು ಚನ್ನರಾಯಪಟ್ಟಣ ಹಾಸನಿಂದ 4 ಬಾಟಲ್ ಆರ್ಡರ್ ಮಾಡ್ಕೊಂಡಿದ್ದಾರೆ. ವಾಣಿಯವರು ಮಂಡ್ಯದಿಂದ 2 ಬಾಟಲ್ಸ್. ಮೂಕಾಂಬಿಕಾ ಅವರು ದಕ್ಷಿಣ ಕನ್ನಡದಿಂದ 2 ಬಾಟಲ್ಸ್. ರಜನಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಪಲ್ಲವಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಸೌಮ್ಯ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಸುಮಾ ನಾಗರಾಜ್ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಬ್ಯಾಂಗ್ಳೂರ್ ಅಂತ ಹಾಕೇ ಇಲ್ಲ ನಾನು. ಸೌಭಾಗ್ಯ ಅವರು ತುಮಕೂರಿಂದ 2 ಬಾಟಲ್ಸ್. ಜ್ಯೋತಿ ರಾಜೇಶ್ ಅವರು ಮಂಡ್ಯದಿಂದ 2 ಬಾಟಲ್ಸ್. ಶಿಲ್ಪಾ BM ಅವರು ಹೇರ್ ಬಟರ್ ಜೊತೆಗೆ ಆಯಿಲು ಶಾಂಪು ಎರಡನ್ನೂ ಆರ್ಡರ್ ಮಾಡ್ಕೊಂಡಿದ್ದಾರೆ ಬ್ಯಾಂಗ್ಳೂರಿಂದ. ಶಿಲ್ಪಾ ಅವರು ಬ್ಯಾಂಗ್ಳೂರಿಂದ ಇನ್ನೊಬ್ರು ಇವರು 2 ಬಾಟಲ್ಸ್. ರೂಪಾ ಫಣಿಯವರು ಹೈದರಾಬಾದಿಂದ 2 ಬಾಟಲ್ಸ್. ವೇದ ಪ್ರಮೋದ ಅವರು ಬ್ಯಾಂಗ್ಳೂರಿಂದ. ಸರಳಾ ಅವರು ಬ್ಯಾಂಗ್ಳೂರಿಂದ. ಅಕ್ಷತಾ ಅವರು ಬ್ಯಾಂಗ್ಳೂರಿಂದ. ಅಭಿ ಅವರು ಮಂಡ್ಯದಿಂದ. ವಾರಿಜ ಅವರು ಬ್ಯಾಂಗ್ಳೂರಿಂದ. ಮಂಜುಳಾ ಅವರು ಯಲಹಂಕ ಬ್ಯಾಂಗ್ಳೂರಿಂದ 4 ಬಾಟಲ್ಸ್. ಸೊ ಇನ್ನೂ ಸ್ವಲ್ಪ ಬರೆಯೋದಿದೆ, ಬರೆದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೇನೆ. ಸೊ ಸ್ವಲ್ಪ ಸ್ವಲ್ಪ ಪ್ಯಾಕ್ ಮಾಡ್ಕೋತಾ ಇದ್ದೀನಿ, ಹಾಗೆ ಕಳಿಸ್ತಾ ಇದ್ದೀನಿ. ಮಧ್ಯಾಹ್ನ ಕೂತಿದ್ದು ಪ್ಯಾಕಿಂಗ್ ಮಾಡಿ ಡಿಸ್ಪ್ಯಾಚ್ ಮಾಡೋದಕ್ಕೆ 8 ಗಂಟೆ 8:30, 8:30 ಆಯಿತು. ಸೊ ಇನ್ನೂ ನಡೀತಾ ಇದೆ, ಇನ್ನೂ 30 ಆರ್ಡರ್ಸ್ ಇದೆ, ಅದೆಲ್ಲವನ್ನು ಮುಗಿಸ್ಬೇಕು. ರಾಜೇಶ್ವರಿ ಶ್ಯಾಮ್ ಸುಂದರ್ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, 4 ಬಾಟಲ್ಸು ಡಿಸ್ಪ್ಯಾಚ್ ಆಗ್ತಾ ಇದೆ.
ಸುವರ್ಣ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, 4 ಬಾಟಲ್ಸು ಡಿಸ್ಪ್ಯಾಚ್ ಆಗ್ತಾ ಇದೆ. ಶೀಲಾ ಅಶೋಕ್ ಪಾಟೀಲ್ ಅವರು ಬಾಗಲಕೋಟೆಯಿಂದ ಆರ್ಡರ್ ಮಾಡ್ಕೊಂಡಿದ್ರು, ಇವ್ರದ್ದು ಕಂಪ್ಲೀಟ್ ಕಿಟ್ಟು. ಸೊ ನಾನು ಸ್ಟಾರ್ಟಿಂಗ್ ಏನು ಕಂಪ್ಲೀಟ್ ಕಿಟ್ಸ್ ಅಂತ ಹೇಳಿದೆ, ಅದ್ರ ಜೊತೆಗೆ ಇದು ಸಹ ಒಂದು ಆ್ಯಡ್ ಆಗುತ್ತೆ. 22 ಆರ್ಡರ್ಸ್ ಆಯಿತು ಇವತ್ತು. Complete kits, complete hair kits 22 dispatch ಆಗಿದ್ದು ಇವತ್ತು. ಇವ್ರದ್ದು 2 ಬಾಟಲು ಜೊತೆಗೆ ಒಂದು ಹೇರ್ ಬಟರು. ಶಶಿಕಲಾ ಅವರು ಬ್ಯಾಂಗ್ಳೂರಿಂದ. ಅರ್ಚನಾ ಅವರು, ಅರ್ಚನಾ ಅಶೋಕ್ ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಪರವಾಗಿಲ್ಲ, ಕಟ್ ಮಾಡ್ಬಿಡು, ಕಟ್ ಮಾಡ್ಬಿಟ್ಟು ಮತ್ತೆ ಇದು ಮಾಡು, ನಾನು ಮಾತಾಡಿರೋದನ್ನ ಕಟ್ ಮಾಡ್ಕೋತೀನಿ. ಸವಿತಾ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ನಿಶಾ ಅವರು ಕೊಡಗುಯಿಂದ 2 ಬಾಟಲ್ಸ್. ಕುಮಾರಿ ಅವರು ಬ್ಯಾಂಗ್ಳೂರಿಂದ. ಸುಚಿತ್ರ ಅವರು ರಾಮನಗರದಿಂದ. ಸ್ವಾತಿ ಅವರು ಬ್ಯಾಂಗ್ಳೂರಿಂದ. ಪ್ರಕಾಶ್ ಅವರು ಬ್ಯಾಂಗ್ಳೂರಿಂದ. ದರ್ಶನ್ ಅವರು ಹಾಸನಿಂದ. ರುಕ್ಮಿಣಿ ಅವರು ಬ್ಯಾಂಗ್ಳೂರಿಂದ 4 ಬಾಟಲ್ಸ್. ವಿಜಯ್ ಕುಮಾರ್ ಕುಲಕರ್ಣಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್ ಪ್ಲಸ್ 1 ಹೇರ್ ಬಟರ್. ಅಶ್ವಿನಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ನಾಗರಾಜು ಅವರು ಹೈದರಾಬಾದಿಂದ 2 ಬಾಟಲ್ಸ್. ಸೋಮಸುಂದರ್ ಅವರು ಮೈಸೂರಿಂದ ನಂಜನಗೂಡು 2 ಬಾಟಲ್ಸ್. ರಾಣಿಯವರು ಚಿತ್ರದುರ್ಗದಿಂದ 2 ಬಾಟಲ್ಸ್. ಕಿರಣ್ ಅವರು ಕೂರ್ಗ್ ಕೊಡಗಿನಿಂದ 2 ಬಾಟಲ್ಸ್. ಭವ್ಯ ಅವರು ಚಿತ್ರದುರ್ಗದಿಂದ 2 ಬಾಟಲ್ಸ್. ಯೋಗೇಶ್ ಅವರು ಗದಗಿಂದ 2 ಬಾಟಲ್ಸ್. ಯಶವಂತ್ ಅವರು ಮಂಡ್ಯದಿಂದ 2 ಬಾಟಲ್ಸ್. ರಜನಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಅಖಿಲ ಅವರು ಶಿವಮೊಗ್ಗದಿಂದ 2 ಬಾಟಲ್ಸ್ ಪ್ಲಸ್ ಹೇರ್ ಬಟರ್.
ರಾಜಶೇಖರ್ ಅವರು ಚಿತ್ರದುರ್ಗ 2 ಬಾಟಲ್ಸ್. ಪ್ರೇಮ ಅವರು ಶ್ಯಾಂಪೂ ಮತ್ತು ಹೇರ್ ಬಟರ್ ತಗೊಂಡಿದ್ದಾರೆ ಬನಶಂಕರಿ ತುಮಕೂರಿಂದ. ಮೀನಾ ನಾಗರಾಜ್ ಅವರು ಮಂಡ್ಯದಿಂದ 2 ಬಾಟಲ್ಸ್. ಮಲ್ಲಿಕಾರ್ಜುನ್ ಬಾಗಲಕೋಟೆಯಿಂದ 2 ಬಾಟಲ್ಸ್. ಶೋಭಾ ಅವರು ಬ್ಯಾಂಗ್ಳೂರಿಂದ 2 bottles plus hair butter. Bhanuprasad ಅವರು ತುಮಕೂರಿಂದ. ಅಜಿತ್ ನಾಯಕ್ ಅವರು ಉತ್ತರ ಕನ್ನಡದಿಂದ 2 ಬಾಟಲ್ಸ್. ಶಿಲ್ಪಾ ಶೇಟ್ ಅವರು ಶಿವಮೊಗ್ಗದಿಂದ, ಸೊ 2 ಬಾಟಲ್ಸು ಮತ್ತು ಬಟರು. ಡಾಕ್ಟರ್ ಆಂಜನೇಯ ಅವರು ಭದ್ರಾವತಿಯಿಂದ 2 ಬಾಟಲ್ಸ್ ಆ್ಯಂಡ್ ಪ್ಯಾಕ್. ಲತಾ ನಾಯಕ್ ಅವರು ಬ್ಯಾಂಗ್ಳೂರಿಂದ. ಸುರೇಶ್ ಅವರು ತುಮಕೂರಿಂದ 3 ಬಾಟಲ್ಸ್. ನೀಲಮ್ಮ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಮಂಜು ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಹರ್ಷಿತಾ ಅವರು ದಕ್ಷಿಣ ಕನ್ನಡದಿಂದ 2 ಬಾಟಲ್ಸ್. ಡಾಕ್ಟರ್ ಅಭಿನೇತ್ರಿ ಪಾಟೀಲ್ ಅವರು ರಾಯಚೂರಿಂದ ಹೇರ್ ಬಟರು, ಶ್ಯಾಂಪು ಮತ್ತು ಪ್ಯಾಕ್ ತಗೊಂಡಿದ್ದಾರೆ. ಚಿರಾಗ್ ಗೌಡ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಕವಿತಾ ಅವರು ಹಾಸನದಿಂದ. ಜಯಂತಿ ನಾಯಕ್ ತುಮಕೂರು. ವಾಣಿಶ್ರೀ ಮಂಗಳೂರು. ಶ್ರೀನಿವಾಸ್ ಮೂರ್ತಿಯವರು ತಮಿಳ್ನಾಡು. ಭಾರತಿ ನವೀನ್ ಅವರು ಬ್ಯಾಂಗ್ಳೂರಿಂದ 5 ಬಾಟಲ್ಸ್ ಇವ್ರದ್ದು. ರಶ್ಮಿ ಅವರು ಬ್ಯಾಂಗ್ಳೂರಿಂದ 5 ಬಾಟಲ್ಸ್.
ಸಾಗರ್ ಅವರು ಬ್ಯಾಂಗ್ಳೂರಿಂದ, ಪರ್ವೀಸ್ ಅವರು ಶಿವಮೊಗ್ಗದಿಂದ, ಷಣ್ಮುಖ ಅವರು ಬ್ಯಾಂಗ್ಳೂರಿಂದ. ಇನ್ನು 30 ಪ್ಯಾಕಿಂಗ್ ಮಾಡೋದಿದೆ. ಇದೆಲ್ಲ ತೆಗೆದು ಆ ಕಡೆಗಿಟ್ಟು ಪ್ಯಾಕಿಂಗ್ ಮಾಡಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಕಂಪ್ಲೀಟ್ ಆರ್ಡರ್ಸ್ ಯಾರ್ದೆಲ್ಲ ಇದುವರೆಗೂ ಆರ್ಡರ್ಸ್ ಇತ್ತು 11ನೇ ಬ್ಯಾಚ್ದು, ಅದರಲ್ಲಿ ಇನ್ನು ಇಷ್ಟು ಪ್ಯಾಕಿಂಗ್ ಇತ್ತು. ಯಾರ್ದೆಲ್ಲ ಆಗಿದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಅಶ್ವಥ ಲಕ್ಷ್ಮಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್, ಸುಗುಣ ನಾರಾಯಣ ಬ್ಯಾಂಗ್ಳೂರಿಂದ 2 ಬಾಟಲ್ಸ್, ಅರ್ಚನಾ ಚಿಲ್ಲಾಳ್ ಅವರು ಹುಬ್ಳಿಯಿಂದ 2 ಬಾಟಲ್ಸ್, ವಾಣಿಶ್ರೀ ಬಾಳಿಗ ಅವರು ಮಣಿಪಾಲಿಂದ, ಸೊ ಅವ್ರದ್ದು ಸಹ 2 ಬಾಟಲ್ಸ್, ಚೇತನಾ ಗೌಡ ಅವರು ಮಣಿಪಾಲಿಂದ 2 ಬಾಟಲ್ಸ್, ಚೈತ್ರಾ ಹಿರೇಮಠ ಅವರು ಹುಬ್ಳಿಯಿಂದ 2 ಬಾಟಲ್ಸ್, ಕೋಮಲ ಅವರು ಹಾಲ್ನಳ್ಳಿ, ಸೊ ಅವ್ರದ್ದು ಹೊಸ ಆರ್ಡರ್ಸು. ಆ್ಯಂಡ್ ದೊರೆಸ್ವಾಮಿ ಅವರು ಹಾಸನಿಂದ, ರಮೇಶ್ ಅವರು ದಾವಣಗೆರೆಯಿಂದ, ಮಂಜುಳಾ ಅವರು ಬ್ಯಾಂಗ್ಳೂರಿಂದ, ಸೊ 2 ಬಾಟಲ್ ಪ್ಲಸ್ 1 ಹೇರ್ ಬಟರ್. ಶ್ವೇತಾ ಅವರು ಹಾವೇರಿಯಿಂದ 2 ಬಾಟಲ್ಸ್, ಸವಿತಾ ಅವರು ತುಮಕೂರಿಂದ 2 ಬಾಟಲ್ಸ್, ಜ್ಯೋತಿ ಬಾಗಲಕೋಟೆಯಿಂದ 2 ಬಾಟಲ್ಸ್, ನೀತಾ ಅವರು ಬ್ಯಾಂಗ್ಳೂರಿಂದ, ನಾಗಶ್ರೀ ಅವರು ಮೈಸೂರಿಂದ 2 ಬಾಟಲ್ಸ್, ಶಿಲ್ಪಾ ಕಿಶೋರ್ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್, ನಿರ್ಮಲಾ ಅವರು ಶಿವಮೊಗ್ಗದಿಂದ 2 ಬಾಟಲ್ಸ್, ಅನ್ವಿ ಅವರು ಶಿವಮೊಗ್ಗದಿಂದ 2 ಬಾಟಲ್ಸ್, ರೇವತಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್, ಶರತ್ ಕುಮಾರ್ ಅವರು ಶಿವಮೊಗ್ಗದಿಂದ 2 ಬಾಟಲ್ಸ್, ಮೇಘ ಅವರು ತುಮಕೂರಿಂದ 2 ಬಾಟಲ್ಸ್. ಸೊ ಇವತ್ತಿಗೆ ಇಷ್ಟು ಆರ್ಡರ್ಸು ಡಿಸ್ಪ್ಯಾಚ್ ಆಗಿದೆ.
ಮೊದಲೇ ಹೇಳಿದೆ ವಿಡಿಯೋದ ಸ್ಟಾರ್ಟಿಂಗಲ್ಲಿ ಒಂದು ಖುಷಿಯ ವಿಚಾರ ಹೇಳೋದಿದೆ ಅಂತ ಹೇಳಿ. ಸೊ ಇವತ್ತಿನ ಇಷ್ಟು ಆರ್ಡರ್ಸ್ನ ಡಿಸ್ಪ್ಯಾಚ್ನ ಜೊತೆಗೆ ನಮ್ಮ ಗ್ರಾಹಕರ ಸಂಖ್ಯೆ 1000 ಮುಟ್ಟಿ ದಾಟಿ ಮುಂದೆ ಹೋಗಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ ಖುಷಿನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಪದಗಳೇ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಸ್ನಾನ ಮಾಡಿ 5 ಡೇಸ್ ಆಯಿತು. ಶ್ಯಾಂಪು ವರ್ಕ್ ಇಟ್ಕೊಂಡಾಗ್ಲಿಂದ ಆಯಿಲು ಮತ್ತು ಶ್ಯಾಂಪು ಅಷ್ಟು ಪರಿಶ್ರಮ ಕೇಳುತ್ತೆ ಅದು. ಒಂದು ಹಂತ, ಅದು 3 ಹಂತದಲ್ಲಿ ಪ್ರೊಸೆಸ್ ಆಗುವಂಥ ಒಂದು ಪ್ರಕ್ರಿಯೆ, ಒಂದು ಸುದೀರ್ಘ ಪ್ರಕ್ರಿಯೆ ಅದು. ಒಂದಷ್ಟು ಫರ್ಮೆಂಟೇಷನ್ ಮಾಡೋದಿರುತ್ತೆ, ಒಂದಷ್ಟು ಹರ್ಬ್ಸನ್ನು ನಾವು ಸೂಪ್ ಮಾಡೋದಿರುತ್ತೆ, ಇನ್ನೊಂದಷ್ಟು ಹರ್ಬ್ಸನ್ನು ಬೇರೆ ಬೇರೆ ರೀತಿ ಪ್ರೊಸೆಸ್ ಮಾಡಿ ಇನ್ಫ್ಯೂಸ್ ಮಾಡಿ ನಿಮಗೆ ಈ ಒಂದು ಅದ್ಭುತವಾದಂಥ ಪ್ರಾಡಕ್ಟನ್ನು ತಂದ್ಕೊಡೋಕ್ಕೆ ಸಾಧ್ಯ ಆಗಿರೋದು. ಸೊ ಇಷ್ಟು ಬೇಗ 1000 ಜನರನ್ನ ಮುಟ್ಟಿ ಮುಂದೆ ಹೋಗ್ತೀವಿ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಅಲ್ಲದೆ ಇವತ್ತು ಇನ್ನೊಂದು ಖುಷಿಯ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಆರ್ಡರ್ಸು ಒಂದೇ ದಿನದಲ್ಲಿ 100 ದಾಟಿದೆ. ಸೊ ಇವತ್ತೇನು ಡಿಸ್ಪ್ಯಾಚ್ ಮಾಡಿದ್ದೀನಿ, ಮಧ್ಯಾಹ್ನ ಕೂತಿದ್ದು, ಈಗ ಲಾಸ್ಟ್ ಇಷ್ಟನ್ನ ಕಂಪ್ಲೀಟ್ ಮಾಡೋ ಹೊತ್ತಿಗೆ 9:50 ಆಗಿದೆ. ಒಂದು ಅರ್ಧ ತಗೊಂಡು ಹೋಗಿದ್ದಾರೆ ಕೊರಿಯರ್ ಅವರಷ್ಟೇ. ಇದೆಲ್ಲ ಬರೀತಾರಿ, ಬೆಳಗ್ಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದಷ್ಟು ಇವತ್ತೇನೇ ಹೇಳಿದ್ದೀನಿ ಈ ವಿಡಿಯೋದಲ್ಲಿ, ಅದರಲ್ಲಿ ಒಂದಷ್ಟು ನಿಮಗೆ ಇವತ್ತೇ ಡಿಸ್ಪ್ಯಾಚ್ ಆಗಿರುತ್ತೆ, ಇನ್ನೊಂದಷ್ಟು ನಾಳೆ ಡಿಸ್ಪ್ಯಾಚ್ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ತುಂಬ ಜನ ಕೇಳ್ತಾ ಇದ್ದಿದ್ದು ಹೇಗೆ ಆರ್ಡರ್ ಮಾಡ್ಕೋಬೇಕು ಅಂತ. ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರನ್ನು ಹಾಕಿದ್ದೇನೆ, ನೀವು ಅದನ್ನು ನೋಡ್ಬೋದು. ಆ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಮ್ಮ ಪ್ರಾಡಕ್ಟಲ್ಲಿ ಏನೆಲ್ಲ ಪದಾರ್ಥಗಳನ್ನು ಬಳಸಿದ್ದೇವೆ, ಯಾವುದಕ್ಕೆಲ್ಲ ಅದು ಉಪಯೋಗ ಆಗುತ್ತೆ, ಯಾರೆಲ್ಲ ಬಳಸ್ಬೋದು, ಹೇಗೆ ಬಳಸೋದು ಅನ್ನೋ ಸಂಪೂರ್ಣ ವಿವರವನ್ನು ನೀಟಾಗಿ ಕಳಿಸ್ಕೊಡ್ತೇನೆ. ಒಂದೇ ಒಂದು ಮೆಸೇಜ್ ಸಾಕು. ಆಮೇಲೆ ಈ ವಿಡಿಯೋದಲ್ಲಿ ನಾನು ವಿಡಿಯೋದಲ್ಲೇ ನನ್ನ ನಂಬರನ್ನು ಹಾಕಿರ್ತೇನೆ, ಸೊ ಆರಾಮಾಗಿ ನೀವು ಮೆಸೇಜ್ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನೋ ಹೇಳಬೇಕಿತ್ತು. ಈ ವಿಡಿಯೋದ ಕೊನೆಯಲ್ಲಿ ತುಂಬ ಜನರ ಕ್ವಶನು ಕಂಪ್ಲೀಟ್ ಕಿಟ್ ಅಂತ ಹೇಳಿದ್ರೆ ಏನು ಅಂತ ಹೇಳಿ. ಸೊ ಕೊನೆಯಲ್ಲಿ ನಾನು ಜಸ್ಟ್ ಕಂಪ್ಲೀಟ್ ಕಿಟ್ ಅಂತ ಹೇಳಿದ್ರೆ ಏನೆಲ್ಲ ಇರುತ್ತೆ ಅಂತ, ಯಾಕೆಂದ್ರೆ ಇವತ್ತು 22 ಕಂಪ್ಲೀಟ್ ಹೇರ್ ಕಿಟ್ಟನ್ನು ನಾವು ಡಿಸ್ಪ್ಯಾಚ್ ಮಾಡಿದೀವಿ. ಸೊ ಕಂಪ್ಲೀಟ್ ಹೇರ್ ಕಿಟ್ ಅಂತ ಹೇಳಿದ್ರೆ ಅವ್ರು ಏನೆಲ್ಲ ಆರ್ಡರ್ ಮಾಡ್ಕೊಂಡಿದ್ರು ಅನ್ನೋದು ಕುತೂಹಲ ತುಂಬಾ ಜನಕ್ಕಿರುತ್ತೆ. ಹಾಗಾಗಿ ಅದು ಏನಿರುತ್ತೆ ಅಂತ ನಾನು ಕೊನೆಯಲ್ಲಿ ಹಾಕ್ತೇನೆ. ನನ್ನ ಮಾತು ಮುಗಿದ್ಮೇಲೆ ಆ ಒಂದು ಬಿಟ್ ಬರುತ್ತೆ ನಿಮ್ಗೆ ಏನೆಲ್ಲ ಇರುತ್ತೆ ಅಂತ, ಅದನ್ನ ಹೇಗೆಲ್ಲ ಬಳಸ್ಬೋದು ಮತ್ತೆ ಹಾಗೆ ಬಳಸೋದ್ರಿಂದ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಖಂಡಿತ ಬೇಗ ಮಾಡ್ತೇನೆ. ಈಗ 11ನೇ ಬ್ಯಾಚ್ನ ವರ್ಕ್ ತುಂಬಾ ಇದ್ದಿದ್ರಿಂದ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ಇನ್ ಡೀಟೇಲ್ ಆಗಿ ಪ್ರಾಡಕ್ಟನ್ನು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮೊದಲಿಗೆ ನಮ್ಮ ಕಂಪ್ಲೀಟ್ ಕಿಟ್ಟಲ್ಲಿ ಏನೆಲ್ಲ ಇರುತ್ತೆ, ಅದರ ಉಪಯೋಗಗಳೇನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೇನೆ. ಜೊತೆಗೆ ಹೇರ್ ಬಟರನ್ನು ಹೇಗೆ ಬಳಸೋದು ಅನ್ನೋದನ್ನು ಸಹ ಮಾಡ್ತೇನೆ. ಸೊ ಈ ಖುಷಿಯೊಟ್ಟಿಗೆ ಇವತ್ತಿನ ಈ ಒಂದು ಡಿಸ್ಪಾಚ್ ಕಥೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮೆಲ್ಲರ ಪ್ರೀತಿಗೆ ಸೊ 1000ವನ್ನ ದಾಟಿಸಿ ಮುಂದೆ ನಡೆಸ್ತಾ ಇದ್ದೀರಾ, ಹೀಗೆ ಇರಲಿ ನಿಮ್ಮೆಲ್ಲರ ಪ್ರೀತಿ ಅಂತ ಹೇಳ್ತಾ thank you, love you all. ನಮ್ಮ ಕಂಪ್ಲೀಟ್ Hair Kit ಇದು. 36 ಹರ್ಬ್ಸ್ಗಳು ಲೋಡ್ ಆಗಿರುವಂಥ ನಮ್ಮ ಶ್ಯಾಂಪು, ಹಾಗೆ 46 ಹರ್ಬ್ಸ್ಗಳು ಲೋಡ್ ಆಗಿರುವಂಥ ಬ್ಯೂಟಿಫುಲ್ ಆಯಿಲ್ ಇದು ಅಂತಲೇ ಹೇಳಬೇಕು. ನಮ್ಮ ಪ್ರತಿ ಪ್ರಾಡಕ್ಟನ್ನು ಬಳಸುವಾಗ ಪ್ರತಿ ಕಣದಲ್ಲೂ ಸಹ ನಿಮಗೆ ಎಲ್ಲ ಹರ್ಬ್ಸ್ಗಳು ಅನುಭವಕ್ಕೆ ಸಿಕ್ಕೇ ಸಿಗುತ್ತೆ. ಇದಂತೂ ಸೂಪರ್ ಡೂಪರ್ ಹೇರ್ ಬಟರ್. ಹಾಗೆ ಇದು ಬಂದು ಆಫ್ಟರ್ ಬಟರ್ ಅಥವಾ after oil hair pack. So ಇದಿಷ್ಟು ನಮ್ಮ complete hair kit. Thank you.